ಹಾಯ್, ಹಲೋ, ಮತ್ತೊಮ್ಮೆ Spoorthi Academy Shikaripura ದಿಂದ ನಾನ್ ನಿಮ್ ರಮೇಶ್ ಸರ್. ಸ್ನೇಹಿತರ, ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ SDA 2026 geography ಸರಣಿ ನಡೀತಾ ಇದೆ. geography MCQs ಅಲ್ಲಿ ಒಂದು ಪ್ರಶ್ನೆ ಸುದೀರ್ಘ ವಿವರಣೆ ಅಂತ ಮಾಡ್ತಾ ಇದ್ದೀನಿ. ಏನಕ್ಕೆ ಮಾಡ್ತಾ ಇದ್ದೀವಿ? ಸೊ ಒಂದು ವಿಷಯದ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ, ಅಂದ್ರೆ SDA ಪರೀಕ್ಷೆಗಳಿಂದ ಹಿಡಿದು UPSC ಪರೀಕ್ಷೆಗಳಲ್ಲೂ ಕೂಡ ಕೇಳಿರುವ ಪ್ರಶ್ನೆಗಳನ್ನ ಒಂದು ವಿಷಯದ ಬಗ್ಗೆ ನೋಡ್ತಾ ಇದ್ದೀವಿ. ಎಲ್ಲದರ ಬಗ್ಗೆ ಹೇಳ್ತಾ ಇದ್ದೀನಾ? ಸೊ ನೋಡಿ, ಇಲ್ಲಿ SDA ನಲ್ಲಿ ಈ ಸಾರಿ 2026 ಜಾನ್ವರಿಯಲ್ಲಿ ನಡೆದಂತ ಪರೀಕ್ಷೆಯಲ್ಲಿ ಏನ್ ಪ್ರಶ್ನೆಗಳು ಬಂದಿದೆಯೋ ಆ ಪ್ರಶ್ನೆಗೆ ಸುದೀರ್ಘ ಉತ್ತರವನ್ನ ಕೊಡುವಂತ ಪ್ರಯತ್ನ ಈ ವಿಡಿಯೋದಲ್ಲಿ ಇರುತ್ತೆ. ಸೊ ವಿಡಿಯೋನ ಕೊನೆ ತನಕನೂ ನೋಡಿದ್ರೆ ನಿಮ್ಗೆ SDA ಪ್ರಶ್ನೆಗಳು ಏನಿದೆ, ಹಾಗೆ ಅಪ್ ಟು FDA ಇರ್ಬೋದು, ಅದ್ರ ಬಗ್ಗೆ ಮತ್ತಿನ್ನ KAS ಅಲ್ಲಿ ಇರ್ಬೋದು, ಹಾಗೆ UPSC ಅಲ್ಲಿ ಈ ವಿಷಯದ ಬಗ್ಗೆ ಏನ್ ಪ್ರಶ್ನೆ ಕೇಳಿದ್ದಾರೆ ಅನ್ನುವ ಒಂದು ಲಿಸ್ಟ್ ಔಟ್ ನಿಮ್ ಮುಂದೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ಜಿಯೋಗ್ರಫಿಗೆ ಸಂಬಂಧಪಟ್ಟ ಪ್ಲಸ್ GK ಸಂಬಂಧಪಟ್ಟಂತ ಕಂಪ್ಲೀಟ್ ಮಾಹಿತಿಗಳು ನಿಮ್ಗೆ ಈ ವಿಡಿಯೋದಲ್ಲಿ ಸಿಗತ್ತೆ ಅಂತ ನಾನು ಹೇಳ್ತೇನೆ. ಇಂಥ ದೊಡ್ಡ ಸಾಧನೆಗಳೇನಾದ್ರೂ ಮಾಡುತ್ತೆ ಅಂದ್ರೆ ಅದು Spoorthi Academy ಮಾತ್ರ. ಹಾಗಾಗಿ Spoorthi Academy ಯಿಂದ ರಮೇಶ್ ಸರ್ ನಿಮಗೋಸ್ಕರವಾಗಿ ವಿಡಿಯೋ ತರ್ತಾ ಇದೀನಿ ಅಂದಾಗ ಒಂದು QR code ನಿಮ್ ಮುಂದೆ ಬಂದೇ ಬರುತ್ತೆ. ಯಾಕೆ ಬರುತ್ತೆ? ಸೊ ಇಷ್ಟೇ ಸಿಂಪಲ್. ಈ ಒಂದು ಚಾನಲ್ ನ ಬಿಗ್ಗೆಸ್ಟ್ ಲೆವೆಲ್ಗೆ ನಾವು ಡೆವಲಪ್ ಕೊಂಡು ಹೋಗ್ಬೇಕು ಅಂತಂದ್ರೆ ಅದು ನಿಮ್ಮಗಳ ಸಹಕಾರ ತುಂಬಾ ಅಗತ್ಯ ಇರುತ್ತೆ. ಹಾಗಾಗಿ ಕಾಣ್ತಾ ಇರೋ QR code ನ ಸ್ಕ್ಯಾನ್ ಮಾಡೋದ್ರ ಮುಖಾಂತರ ಅಥವಾ ನಮ್ಮ ನಂಬರ್ ಬರುತ್ತೆ 9900599186ಗೆ ನೀವು ಗೂಗಲ್ ಪೇ ಮಾಡೋದ್ರ ಮುಖಾಂತರ ಕೂಡ ಈ ಚಾನಲ್ ನ ಬಿಗ್ಗೆಸ್ಟ್ ಲೆವೆಲ್ಗೆ ಬೆಳೆಸೋದಕ್ಕೆ ನೀವು ಸಹಾಯ ಮಾಡ್ತೀರಿ ಅಂತ ಅನ್ಕೊಂಡಿದ್ದೀನಿ. ಹಾಗೇನೆ ಈ ವಿಷಯಗಳು ಕೇವಲ ಒಂದು SDA geography ಅಂತಲ್ಲ, ಸೊ ನಿಮ್ಗೆ GPSTR, HSTR ನ ಪರೀಕ್ಷೆಗಳಿಗೂ ಕೂಡ ಹೆಲ್ಪ್ ಆಗುತ್ತೆ. GK values ನಲ್ಲಿ ತುಂಬಾನೇ ಅಂಶಗಳು ಆಡ್ ಆಗಿರುತ್ತೆ ಅಂತ ಹೇಳ್ತಾ ಬನ್ನಿ, ಇವತ್ತಿನ ನಮ್ಮ ರಾಮ್ಸರ್ ತಾಣಗಳ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ವಿಡಿಯೋವನ್ನ ನಿಮ್ಗೋಸ್ಕರ ಮಾಡ್ತಾ ಇದ್ದೀನಿ. ತುಂಬಾ ಅದ್ಭುತವಾಗಿ ಈ ವಿಡಿಯೋದ ಕಂಪ್ಲೀಟ್ ಮಾಹಿತಿಯನ್ನ ಇದರಲ್ಲಿ ಈ ರಾಮ್ಸರ್ ತಾಣಗಳು ಕರ್ನಾಟಕದಲ್ಲಿ ಎಷ್ಟಿದಾವೆ, ಭಾರತದಲ್ಲಿ ದೊಡ್ಡದು ಯಾವುದು, ಚಿಕ್ಕದು ಯಾವುದು, ಭಾರತದ ಮೊದಲನೇ ರಾಮ್ಸರ್ ತಾಣ ಯಾವುದು, ಟೋಟಲ್ ವರ್ಲ್ಡ್ ಅಲ್ಲಿ ಯಾವ್ದಿದೆ, ಪ್ರಪಂಚದಲ್ಲೇ ಅತಿ ಹೆಚ್ಚು ರಾಮ್ಸರ್ ತಾಣಗಳನ್ನು ಹೊಂದಿರೋ ದೇಶಗಳು ಯಾವುದು ಅನ್ನೋದನ್ನ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ ನೋಡೋಣ. ಪ್ರಶ್ನೆ ಹೀಗಿದೆ. ದೀರ್ಘ ವಿವರಣೆ ಆಗಿರೋದ್ರಿಂದ ಇವತ್ತು ರಾಮ್ಸರ್ ತಾಣಗಳ ಬಗ್ಗೆ ಮಾತಾಡೋಣ. ಇಂಥ ಒಳ್ಳೆ ವಿಚಾರಗಳನ್ನು ಮಾತಾಡುವಾಗ ಕಾಣ್ತಾರೋ QR code ನ ಮರಿಬೇಡಿ. ಬನ್ನಿ, ಮೊದಲನೇ ಪ್ರಶ್ನೆ ಏನ್ ಕೇಳಿದ್ರು ಅಂತ ನೋಡೋಣ. ಸೊ ಕೇಳಿರೋ ಪ್ರಶ್ನೆ ತಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ರಾಮ್ಸರ್ ತಾಣಗಳ ಬಗ್ಗೆ ಮೊನ್ನೆ ಕೇಳಿರ್ತಕ್ಕಂಥ ಪ್ರಶ್ನೆ ಏನಿದೆ ನೋಡಿ, ಡಿಸೆಂಬರ್ 2025 ಕೇಳಿರೋದು ನಿಮ್ಗೆ. ಓಕೆ, ಡಿಸೆಂಬರ್ 2025 ರಂತೆ ಭಾರತ ಮತ್ತು ಕರ್ನಾಟಕ ಎರಡು ಕೇಳಿದ್ದಾರೆ. ಅವುಗಳ ರಾಜ್ಯದಲ್ಲಿರ್ತಕ್ಕಂಥ ರಾಮ್ಸರ್ ತಾಣಗಳ ಸಂಖ್ಯೆ ಕ್ರಮವಾಗಿ ಅಂತ ಕೊಟ್ಟಿರಲ್ವಾ. ಸೊ ಇದು ಡಿಸೆಂಬರ್ 2025 ಹೇಳಿರೋದ್ರಿಂದ ಇದು ನಿಮ್ಗೆ ರೈಟ್ ಆನ್ಸರ್. 96 ಭಾರತದಲ್ಲಿದ್ದಾವೆ, ಕರ್ನಾಟಕದಲ್ಲಿ ಒಟ್ಟು 4 ಇದೆ. ಸೊ ಇಂಡಿಯಾದಲ್ಲಿ ಒಟ್ಟು 96 ಬರ್ತವೆ. ಸೊ ಕರ್ನಾಟಕದಲ್ಲಿ 4 ರಾಮ್ಸರ್ ತಾಣಗಳು ಬರ್ತವೆ. ನೋಡಿ, ಇದರ ಅಪ್ಡೇಟ್ ವಿಚಾರ ಸರಿ ತಿಳ್ಕೊಳ್ಳಿ. ಅವ್ರು ಕೇಳಿರೋದು ನಿಮ್ಗೆ ಡಿಸೆಂಬರ್ ಆಗಿರೋದ್ರಿಂದ ರೆಡಿ ಆಯ್ತು. ಇದು ಜನವರಿ 2026ಗೆ ಈ ವೇಳೆಗೆ ಭಾರತದಲ್ಲಿ ಒಟ್ಟು 98 ಇದ್ದಾವೆ. ಓಕೆ, 96 ಇದ್ದಿತ್ತು, ಈಗ 98 ಆಗಿದೆ. ಹಂಗಂದ್ರೆ ಹೊಸದಾಗಿ 2 ಸ್ಥಾನಗಳು ಯಾವ್ಯಾವುದು ನೋಡಿ. ಜನವರಿ 2026 ಅಲ್ಲಿ ಘೋಷಣೆ ಆಗಿರ್ತಕ್ಕಂಥ 2 ತಾಣಗಳು ಅಂದ್ರೆ ಪಾಟ್ನಾ ಪಕ್ಷಿಧಾಮ ಬಿಹಾರ, ಚೆರಿದಂಡು ಗುಜರಾತ್. ಇವ್ 2 ತಾಣಗಳನ್ನ ಗುರುತಿಸಲಾಗಿದೆ. ಹಾಗಾಗಿ 96 ಇದ್ದಿದ್ದು ಈಗ 2 98 ತಾಣಗಳಾಗಿದೆ. ಭಾರತದಲ್ಲಿ ಅತಿ ಹೆಚ್ಚು ರಾಮ್ಸರ್ ತಾಣಗಳನ್ನ ಹೊಂದಿರುವ ರಾಜ್ಯ ಯಾವುದು ಅಂತ ನಿಮ್ಗೆ ಕೇಳಿದ್ರೆ, ಅತಿ ಹೆಚ್ಚು ತಾಣಗಳನ್ನ ಹೊಂದಿರುವ ರಾಜ್ಯ ಅದು ತಮಿಳುನಾಡು. ಅದರಲ್ಲಿ ಒಟ್ಟು 20 ತಾಣಗಳನ್ನ ಆ ರಾಜ್ಯ ಹೊಂದಿದೆ. ಸೊ ಭಾರತದಲ್ಲಿ ಕೇಳಿದ್ರೆ 98, ಅತಿ ಹೆಚ್ಚು ತಾಣಗಳನ್ನು ಹೊಂದಿರುವಂತ ರಾಜ್ಯ ಕೇಳಿದ್ರೆ ತಮಿಳುನಾಡು. ಕರ್ನಾಟಕದಲ್ಲಿ ಎಷ್ಟು ತಾಣಗಳಿವೆ ಅಂತ ಕೇಳಿದ್ರೆ 4 ತಾಣಗಳಿವೆ. ಓಕೆ, ಕರ್ನಾಟಕದಲ್ಲಿ 4 ತಾಣಗಳಿವೆ. ಅಲ್ಲಿಗೆ ರಾಜ್ಯಗಳ ವಿಚಾರ ಹೋಗೋಣ. ವರ್ಲ್ಡ್ ಲೆವೆಲ್ ಅಲ್ಲಿ ಬಂದ್ರೆ ಅತಿ ಹೆಚ್ಚು ತಾಣಗಳನ್ನ ಹೊಂದಿರತಕ್ಕಂತ ರಾಷ್ಟ್ರ ಯಾವುದು ಅಂತಂದ್ರೆ ಅದು ಅಮೆರಿಕ, ಅತಿ ಹೆಚ್ಚು ರಾಮ್ಸರ್ ತಾಣಗಳನ್ನು ಹೊಂದಿದೆ. ಎರಡನೇ ಅತಿ ಹೆಚ್ಚು ಹೊಂದಿರತಕ್ಕಂಥದ್ದು ಯಾವುದು ಅಂತಂದ್ರೆ ಮೆಕ್ಸಿಕೋ ಆಯ್ತು. ಅಲ್ಲಿಗೆ ನಾವು ಮತ್ತೆ ಸ್ವಲ್ಪ ಎಕ್ಸ್ಟೆಂಡೆಡ್ ಆಗಿ ತಿಳ್ಕೊಳ್ಳೋದು ಕರ್ನಾಟಕದಲ್ವಾ. ಸೊ ಕರ್ನಾಟಕದಲ್ಲಿ ಒಟ್ಟು 4 ರಾಮ್ಸರ್ ತಾಣಗಳನ್ನ ನೋಡ್ತೀವಿ. ಯಾವ್ಯಾವುದು? ರಂಗನತಿಟ್ಟು ಪಕ್ಷಿಧಾಮ ಇದೆ, ಅಂಕಸಮುದ್ರ ಪಕ್ಷಿ ಸಂರಕ್ಷಣಾ ಮೀಸಲು ಪ್ರದೇಶ ಇದೆ, ಅಘನಾಶಿನಿ ಮುಖಜ ಭೂಮಿ ಇದೆ, ಮಾಗಡಿ ಕೆರೆ ಸಂರಕ್ಷಣಾ ಮೀಸಲು ಪ್ರದೇಶ ಇದೆ. ಒಟ್ಟು ಈ 4 ತಾಣಗಳು ನಮ್ಗೆ ಇದುವರೆಗೂ ಕೂಡ ಯಾವರೆಗೆ, ಸೊ ಜಾನ್ವರಿ 2026 ಅಲ್ಲಿ ನಮ್ಗೆ ಈ ಡಾಟಾ ಸಿಗತ್ತೆ. ಒಟ್ಟು ಕರ್ನಾಟಕದಲ್ಲಿ 4 ಇದಾವೆ. ಅಲ್ಲಿಗೆ ಟೋಟಲಿ ಭಾರತದಲ್ಲಿ ಕೇಳಿದ್ರೆ 98, ಅತಿ ಹೆಚ್ಚು ತಮಿಳುನಾಡು ಕೇಳಿದ್ರೆ 20, ಕರ್ನಾಟಕದಲ್ಲಿ ಎಷ್ಟಿವೆ ಅಂತಂದ್ರೆ 4. ವರ್ಲ್ಡ್ ರ್ಯಾಂಕಿಂಗ್ ಅಲ್ಲಿ ಇರೋದು ಯಾವುದು ಅಂತಂದ್ರೆ USA. So ಎರಡನೇ ರ್ಯಾಂಕಿಂಗ್ ಅಲ್ಲಿ ಬರ್ತಕ್ಕಂಥದ್ದು ಮೆಕ್ಸಿಕೋ. ಹಾಗಾದ್ರೆ ಭಾರತ ಎಷ್ಟನೇ ರ್ಯಾಂಕ್ ಅನ್ನೋದನ್ನ ನೀವು ನನಗೆ PDF ಅಲ್ಲಿ ತಿಳಿಸಿ. ಓಕೆ, ಕೆಳಗಡೆ ಕಮೆಂಟ್ ಅಲ್ಲಿ ಅದನ್ನ ತಿಳಿಸಿ, ಭಾರತ ಎಷ್ಟನೇ ರ್ಯಾಂಕ್ ಅಲ್ಲಿ ಇದೆ ಅಂತ. ಓಕೆ, ಸೊ ನೆಕ್ಸ್ಟ್ ಬರೋಣ. ಭಾರತದಲ್ಲಿ ಇಂಪಾರ್ಟೆಂಟ್ ಆಗಿ ನೋಡ್ತಾ ಹೋಗೋಣ. ಇದಕ್ಕೆ ಸಂಬಂಧಪಟ್ಟಂಗೆ ಇನ್ನೇನ್ ಕೇಳಬಹುದು ಅಂತಂದ್ರೆ ಭಾರತದಲ್ಲಿರುವ ತಾಣಗಳ ವಿವರಗಳ ಬಗ್ಗೆ ಕೇಳೋಣ. ಭಾರತದಲ್ಲಿರುವ ಅತಿ ದೊಡ್ಡ ತಾಣಗಳು. ಸೊ ಅತಿ ದೊಡ್ಡ ತಾಣ ಅಂದ್ರೆ ಸುಂದರ್ಬನ್ಸ್ ಪಶ್ಚಿಮ ಬಂಗಾಳದಲ್ಲಿ ಬರ್ತದೆ. ಪಶ್ಚಿಮ ಬಂಗಾಳದ ಸುಂದರ್ಬನ್ಸ್ ಅತಿ ದೊಡ್ಡ ರಾಮ್ಸರ್ ತಾಣ. ಅದಾದ್ಮೇಲೆ ಕಚುವೇಲಿ ಬರುತ್ತೆ ತಮಿಳುನಾಡು. ಇದು 1 and 2 ನಿಮ್ಗೆ ಕರೆಕ್ಟ್ ಆಗಿ ತಿಳ್ಕೊಳ್ಳಿ. ಭಾರತದ ಅತಿ ದೊಡ್ಡ ರಾಮ್ಸರ್ ತಾಣ ಯಾವುದು ಎಂದರೆ ಅದು ಸುಂದರ್ಬನ್ಸ್, ಪಶ್ಚಿಮ ಬಂಗಾಳದಲ್ಲಿ ಬರುತ್ತೆ. ಎರಡನೇ ಅತಿ ದೊಡ್ಡ ತಾಣ ಕೇಳಿದ್ರೆ ಕಚುವೇಲಿ ತಮಿಳುನಾಡು ಬರುತ್ತೆ. ಇನ್ನು ಭಾರತದಲ್ಲಿ ಇರುವ ಅತಿ ಚಿಕ್ಕ ತಾಣಗಳು ಕೇಳಿದರೆ, ಅತಿ ಚಿಕ್ಕ ತಾಣ ಅಂದ್ರೆ ರೇಣುಕಾ ಸರೋವರ ಹಿಮಾಚಲ್ ಪ್ರದೇಶದಲ್ಲಿ ಬರುತ್ತೆ, ವೆಂಬನೂರು ಬರುತ್ತೆ ತಮಿಳುನಾಡಲ್ಲಿ ಬರುತ್ತೆ. ಓಕೆ, ತಮಿಳುನಾಡಲ್ಲಿ ವೆಂಬನೂರು ಅತಿ ಚಿಕ್ಕ ತಾಣ.
ಕಚುವೇಲಿ ತಮಿಳುನಾಡಲ್ಲಿ ಎರಡನೇ ಅತಿ ದೊಡ್ಡದು. ಭಾರತದಲ್ಲಿ ಅತಿ ದೊಡ್ಡದು ಸುಂದರ್ಬನ್ಸ್. ಅತಿ ಚಿಕ್ಕದು ಭಾರತದಲ್ಲಿ ರೇಣುಕ ಸರೋವರ, ಸೊ ಅದು ಹಿಮಾಚಲ್ ಪ್ರದೇಶ. ಹಂಗಾರೆ ಅತ್ಯಂತ ಹಳೆಯ ತಾಣ ಯಾವುದು? ಸೊ 1981 ನಲ್ಲಿ ಭಾರತಕ್ಕೆ ಮೊಟ್ಟ ಮೊದಲ ತಾಣವನ್ನಾಗಿ ರಾಮ್ಸರ್ ಲಿಸ್ಟ್ ಅಲ್ಲಿ ಬಂದಿದ್ದು ಒಡಿಸ್ಸಾದ ಚಿಲ್ಕಾ ಸರೋವರ. ಇದು 1981 ನಲ್ಲಿ. ರಾಜಸ್ಥಾನದ ಕಿಯೋಲಾಡಿಯೋ ತಾಣ ಕೂಡ ಬಂತು. ಇವೆರಡೂ ಕೂಡ 1981 ನಲ್ಲಿ ಬಂತು. ಹಾಗಾದ್ರೆ ಅತ್ಯಂತ ಹಳೆಯ ತಾಣ ಯಾವುದು ಅಂತ ಕೇಳಿದ್ರೆ ಅದು ಒಡಿಶಾದ ಚಿಲ್ಕಾ ಸರೋವರ, ಅದಾದ್ಮೇಲೆ ರಾಜಸ್ಥಾನದ ಕಿಯೋಲಾಡಿಯೋ ಬರುತ್ತೆ. ಇವೆರಡು ಯಾಕೆ ಅತ್ಯಂತ ಹಳೆಯ ಅಂತ ಹೇಳಿದ್ನಲ್ಲ, 1981 ನಿಂದ ಭಾರತದಲ್ಲಿ ರಾಮ್ಸರ್ ತಾಣಗಳನ್ನ ಗುರುತಿಸಲಾಯಿತು. ಹಾಗಾಗಿ ಹೇಳ್ತೀವಿ. ಅಲ್ಲಿಗೆ ನಿಮ್ಗೆ ಭಾರತದ ಅತಿ ದೊಡ್ಡ ತಾಣ, ಅತಿ ಚಿಕ್ಕ ತಾಣ, ಅತಿ ಹಳೆಯ ತಾಣ ಕೂಡ ನಿಮ್ಗೆ ಗೊತ್ತಾಯ್ತು. ಸೊ ಮುಂದೆ ಹೋಗೋಣ. ರಾಮ್ಸರ್ ತಾಣಗಳ ಬಗ್ಗೆ ಇನ್ನೊಂದಿಷ್ಟು ಮಾಹಿತಿ ಏನ್ ತಿಳ್ಕೊಳ್ಬಹುದು ಅಂದ್ರೆ, ರಾಮ್ಸರ್ ಸಮಾವೇಶ ನಡೆದ ವರ್ಷ 2 ಫೆಬ್ರವರಿ 1971 ನಲ್ಲಿ ಇದರ ಸಮಾವೇಶ ನಡೀತು. ಯಾವ ದೇಶದಲ್ಲಿ ನಡೀತು, ಯಾಕೆ ಅದಕ್ಕೆ ರಾಮ್ಸರ್ ಅಂತಾರೆ ಅಂತಂದ್ರೆ, ಇರಾನ್ ದೇಶದಲ್ಲಿ ಬರೋ ರಾಮ್ಸರ್ ನಗರದಲ್ಲಿ ಈ ಸಮಾವೇಶ ನಡೆದಿದ್ರಿಂದ ಅವತ್ತಿಂದ ಇದನ್ನ ರಾಮ್ಸರ್ ಕಾನ್ಫರೆನ್ಸ್ ಅಂತಾನು ಕೂಡ ಕರೀತಾರೆ. ಏನಕ್ಕೆ ಮಾಡಿದ್ರು ಅಲ್ಲಿ ಅಂತಂದ್ರೆ, ರಾಮ್ಸರ್ ಸಮಾವೇಶ ಜಲಪಕ್ಷಿಗಳ ಆವಾಸ ಸ್ಥಾನದ ಸಂರಕ್ಷಣೆ ಮಾಡಲಿಕ್ಕೆ ಮತ್ತು ಸುಸ್ಥಿರವಾಗಿ ಅವುಗಳನ್ನ ಪ್ರವಾಸೋದ್ಯಮಕ್ಕೋ ಅಥವಾ ಇನ್ಯಾವುದೋ ವಿಚಾರಕ್ಕೆ ಬಳಸ್ಕೊಳ್ಳಿಕ್ಕೆ ಹಾಗೂ ಅಂತಾರಾಷ್ಟ್ರೀಯ ಸಮಾವೇಶಗಳನ್ನ ಅಲ್ಲಿ ನಡೆಸುವಂತ ಉದ್ದೇಶವೂ ಕೂಡ ಇತ್ತು. ಹಾಗಾಗಿ ಇದನ್ನ ತೇವಭೂಮಿಗಳ ಸಮಾವೇಶ ಅಂತನೂ ಕೂಡ ಇದನ್ನ ಕರೀತಾರೆ. ಅಂದ್ರೆ wet land area protections area ಅಂತನೂ ಕೂಡ ಕರೀತಾರೆ. ಹಂಗಾಗಿ ಇದು ಮುಖ್ಯ ಉದ್ದೇಶನೇ ಇದು, ಜಲಪಕ್ಷಿಗಳ ಆವಾಸ ಸ್ಥಾನದ ಸಂರಕ್ಷಣೆ ಮತ್ತು ಸುಸ್ಥಿರ ಬಳಕೆ ಹಾಗೂ ಅಂತಾರಾಷ್ಟ್ರೀಯ ಸಮಾವೇಶ ಮಾಡಲಿಕ್ಕೆ. ಹಾಗಾದ್ರೆ ರಾಮ್ಸರ್ನ ಸಂಘಟನೆ ಯಾವುದು, ಅದರ ಜವಾಬ್ದಾರಿ ಹೊತ್ಕೊಳ್ಳೋದು ಅಂತಂದ್ರೆ ಯುನೆಸ್ಕೋ ಸಂಘಟನೆಯ ಅಡಿಯಲ್ಲಿ ಬರ್ತಕ್ಕಂಥ ಪ್ರಾಥಮಿಕ ಘಟಕಗಳು ಹೊಕ್ಕೊಳ್ಳೋ ನೋಡ್ತಾವ. ಅದರಲ್ಲಿ ನಮ್ಗೆ ವಿಶ್ವಸಂಸ್ಥೆಯ ಪ್ರಧಾನ ಘಟಕ, ಅದರಲ್ಲಿ ಯುನೆಸ್ಕೋ ಬರುತ್ತೆ. ಗೊತ್ತಲ್ಲ, UNESCO, United Nation Social Cultural Organisations ಏನ್ ಬರುತ್ತೆ, ಅವ್ರು ಇದನ್ನ ವಹಿಸ್ಕೋತಾರೆ. ರಾಮ್ಸರ್ ಸಭೆ ಯಾವಾಗ ಸೇರುತ್ತೆ? ಪ್ರತಿ 3 ವರ್ಷಗಳಿಗೊಮ್ಮೆ ಈ ಸಮಾರಂಭ ಆಯೋಜನೆ ಮಾಡಲಾಗುತ್ತೆ. ಪ್ರತಿ 3 ವರ್ಷಗಳಿಗೊಮ್ಮೆ ಆಯೋಜನೆ ಮಾಡುವ ಈ ಸಮಾರಂಭದಲ್ಲಿ ಆ ಒಂದು ಹೊಸ ಹೊಸ ನಾಮಿನೇಟ್ಗಳು ಇಲ್ಲಿ ಕಂಡು ಬರ್ತವೆ, ಅವುಗಳನ್ನ ಘೋಷಣೆ ಮಾಡ್ತಾರೆ. ಸೊ ಮುಂದಿನ ವಿಚಾರ ನೋಡಿದ್ರೆ ಏನ್ ನೋಡ್ಬೋದು? ಸೊ ಪ್ರಪಂಚದಲ್ಲಿರುವ ಒಟ್ಟು ತಾಣಗಳ ಸಂಖ್ಯೆ ಎಷ್ಟು? ರಾಮ್ಸರ್ ತಾಣಗಳಲ್ಲಿ ಒಟ್ಟು 2026 ಜನವರಿ ನೋಡಿದ್ರೆ 2531 ತಾಣಗಳನ್ನ ಇಂಟರ್ನ್ಯಾಷನಲ್ ಟೋಟಲ್ ದೇಶಗಳಲ್ಲಿ ನಾವು ನೋಡ್ಬೋದು. ಹಂಗಾರೆ ಈ ಸಮಾವೇಶವನ್ನ ನಡೆಸುವಾಗ ಯುನೆಸ್ಕೋ ಅಂಡರ್ ಅಲ್ಲಿ ಯಾರು ಇದರ ಜವಾಬ್ದಾರಿ ಹೊತ್ಕೋತಾರೆ? ಸೊ ಇದರ ಜವಾಬ್ದಾರಿ ಹೊತ್ಕೊಳ್ಳೋದು IUCN. ಗೊತ್ತಲ್ಲ ನಿಮ್ಗೆ, IUCN red book ಅಂತ ಬರುತ್ತೆ. ಇದರಲ್ಲಿ ಏನ್ ಮೆನ್ಷನ್ ಮಾಡ್ತಾರೆ? ಪ್ರಶ್ನೆ ಕೇಳಿದಾರೆ, ಅದಕ್ಕೆ ಹೇಳ್ತಾ ಇದ್ದೇನೆ. ರೆಡ್ ಬುಕ್ ನಲ್ಲಿ ಏನ್ ಕೇಳ್ತಾರೆ ಅಂತಂದ್ರೆ ಅಳಿವಿನಂಚಿನಲ್ಲಿರುವ ಪ್ರಾಣಿಗಳನ್ನ ಮೆನ್ಷನ್ ಮಾಡ್ತಾರೆ. ಸೊ ಅದರಲ್ಲೂ ಸಹ್ಯಾದ್ರಿ ಬೆಟ್ಟಗಳ ಶ್ರೇಣಿಯ ಒಂದು ಮಂಗ ಏನ್ ಬರುತ್ತೆ, ಅದನ್ನು ಕೂಡ ರೆಡ್ ಬುಕ್ ಅಲ್ಲಿ ಗುರುತಿಸಲಾಗಿದೆ. ಸೊ ಅದು ಯಾವುದು ಅನ್ನೋದನ್ನ ನನಗೆ ಕಮೆಂಟ್ ಅಲ್ಲಿ ತಿಳಿಸ್ಬೇಕು ನೀವು.
IUCN ಈ ಅಂತಾರಾಷ್ಟ್ರೀಯ ಪ್ರಕೃತಿ ಸಂರಕ್ಷಣಾ ಒಕ್ಕೂಟ ಈ ರಾಮ್ಸರ್ ಸಮಾವೇಶದ ಜವಾಬ್ದಾರಿಯನ್ನ ಅದು ಇಟ್ಕೊಂಡಿರುತ್ತೆ. ಯುನೆಸ್ಕೋ ಅಂಡರ್ ಇವ್ರು ಕೆಲಸ ಮಾಡ್ತಾರೆ. ಸೊ ಯಾವಾಗ ನಡೆಯುತ್ತೆ ನೋಡಿ, ಫೆಬ್ರವರಿ 2ನೇ ತಾರೀಕನ್ನ ಪ್ರತಿ ವರ್ಷ ವಿಶ್ವ ತೇವ ಭೂಮಿ ದಿನ ಅಂತೇಳಿ ಆಚರಣೆ ಮಾಡ್ತಾರೆ. ವೆಟ್ಲ್ಯಾಂಡ್ ಡೇ ಅಂತ ಆಚರಣೆ ಮಾಡೋದು ಫೆಬ್ರವರಿ 2ಕ್ಕೆ. ಆರಂಭ ಆಗಿದ್ದು ಯಾವಾಗ ಅಂತ ನೋಡೋದಾದ್ರೆ, ಸೊ ಆರಂಭ ಆಗಿದ್ದು ಮೊದಲ ಸಮ್ಮೇಳನ ಫೆಬ್ರವರಿ 2, 1971 ರಂದು ಇದು ಆಯ್ತು. ಎಲ್ಲಿ? ಇರಾನ್ ದೇಶದ ಕ್ಯಾಸ್ಪಿಯನ್ ಸಮುದ್ರದ ರಾಮ್ಸರ್ ನಗರದ ರೆಸಾರ್ಟ್ ಅಲ್ಲಿ ಇದು ಅವತ್ತು ನಡೆದಿತ್ತು. ಹಂಗಾಗಿ 2021ಕ್ಕೆ ಇದು 50 ವರ್ಷಗಳನ್ನ ಪೂರೈಕೆ ಮಾಡಿದ್ದರ ಈ ಸೆಲೆಬ್ರೇಷನ್ಗೋಸ್ಕರ ನಿಮ್ಗೆ ಈ ಸಾರಿ SDA ನಲ್ಲಿ ಈ MCQ ನ ಆಪರೇಟ್ ಮಾಡ್ಲಿಕ್ಕೆ ಅವರು ಹೊರಟಿದ್ದು. ಸೊ GK ಯಾವಾಗ ಆಪರೇಟ್ ಆಗತ್ತೆ? ಈ ತರ ವಿಶೇಷತೆ ಇದ್ದಾಗ ಆಪರೇಟ್ ಆಗತ್ತೆ, ನೆನ್ಪಿಟ್ಕೊಳ್ಳಿ. ಹಂಗಾರೆ ರಾಮ್ಸರ್ನ ಪ್ರಾಮುಖ್ಯತೆ ಏನು? ಇದು ನಿಮ್ಗೆ ಕೇಳ್ಬೋದು, ಸ್ಟೇಟ್ಮೆಂಟ್ ಅಲ್ಲಿ ಯಾವುದು ಅಲ್ಲ ಅಂತ ಕೇಳ್ತಾರಲ್ಲ, ಅದು ಈ ಪ್ರಶ್ನೆಗಳಿಗೆ. ರಾಮ್ಸರ್ನ ಘೋಷಣೆಯ ಪ್ರಾಮುಖ್ಯತೆ ಏನು? ವಲಸೆ ಪ್ರಾಣಿ ಪಕ್ಷಿಗಳ ಸಂರಕ್ಷಣೆ ಮತ್ತು ಅಳಿವಿನಂಚಿನಲ್ಲಿರುವ ಪ್ರಭೇದಗಳನ್ನ ಸಂರಕ್ಷಣೆ ಮಾಡಬೇಕು. ಸೊ ನೆಕ್ಸ್ಟ್ ಏನು? ಮೀನುಗಾರಿಕೆ, ಕೃಷಿ, ಪ್ರವಾಸೋದ್ಯಮ. ನೆನ್ಪಿಟ್ಕೊಳ್ಳಿ, ಮೀನುಗಾರಿಕೆ, ಕೃಷಿ, ಪ್ರವಾಸೋದ್ಯಮದ ಬೆಳವಣಿಗೆಗಾಗಿಯೂ ಕೂಡ ಈ ಸಮಾವೇಶ ನಡೆಯುತ್ತೆ. ಆಮೇಲೆ ಏನ್ ಮಾಡುತ್ತೆ? ನೈಸರ್ಗಿಕ ನೀರಿನ ಶುದ್ಧೀಕರಣ. ಓಕೆ, ಏನ್ ನಮ್ಮಲ್ಲಿ ಕಾಲುವೆಗಳು, ಸರೋವರಗಳಿದ್ದಾವೆ ಅಥವಾ ಕೆರೆಗಳಿದ್ದಾವೆ, ಇವುಗಳ ಒಂದು ಶುದ್ಧೀಕರಣದ ವ್ಯವಸ್ಥೆಯನ್ನು ಉಟ್ಕೊಂತಾರೆ. ಎಲ್ಲ ಕೆರೆಗಳು ಅಲ್ಲ, ಯಾವುದು ನಮ್ಗೆ ಪಕ್ಷಿ ಸಂಕುಲದ ಆವಾಸ ಸ್ಥಾನಗಳಿರ್ತೋ ಅವುಗಳನ್ನ ಶುದ್ಧೀಕರಣ ಮಾಡುತ್ತೆ. ನೆಕ್ಸ್ಟ್ ಏನು? ಪ್ರವಾಹ ತಗ್ಗಿಸುವಿಕೆ ಮತ್ತು ಅಂತರ್ಜಲದ ಮರುಪೂರಣ ಕೆಲಸಗಳನ್ನು ಕೂಡ ಅಲ್ಲಿ ಮಾಡುತ್ತೆ. ಹವಾಮಾನ ನಿಯಂತ್ರಣ ಮತ್ತು ಪರಿಸರ ಸಂರಕ್ಷಣೆ, ಇಷ್ಟು ಕೆಲಸಗಳನ್ನ ಮಾಡೋದು ನಮ್ಮಲ್ಲಿ ಈ ರಾಮ್ಸರ್ ತಾಣಗಳ ಪ್ರಾಮುಖ್ಯತೆ ಆಗತ್ತೆ. ಹಂಗಾಗಿ ನೆನ್ಪಿಟ್ಕೊಳ್ಳಿ, ವಲಸೆ ಮತ್ತು ಅಳಿವಿನಂಚಿನಲ್ಲಿರುವ ಪ್ರಭೇದಗಳ ಸಂರಕ್ಷಣೆ ಮಾಡಲಾಗತ್ತೆ. ಮೀನುಗಾರಿಕೆ, ಕೃಷಿ, ಪ್ರವಾಸೋದ್ಯಮ ಬೆಳವಣಿಗೆ ಮಾಡ್ತಾರೆ. ನೈಸರ್ಗಿಕ ನೀರಿನ ಶುದ್ಧೀಕರಣ, ಪ್ರವಾಹ ತಗ್ಗಿಸುವಿಕೆ ಮತ್ತು ಅಂತರ್ಜಲ ಮರುಪೂರ್ಣ ಮಾಡ್ತಾರೆ. ಹವಾಮಾನ ನಿಯಂತ್ರಣ ಮತ್ತು ಪರಿಸರ ಸಂರಕ್ಷಣೆ, ಈ 5 ಉದ್ದೇಶಗಳನ್ನ ಈ ರಾಮ್ಸರ್ ಪ್ರಾಮುಖ್ಯತೆ ಹೊಂದಿರುತ್ತೆ. ನೆಕ್ಸ್ಟ್ ಬರೋಣ ನೋಡಿ, UPSC ಪ್ರಶ್ನೆ ಅಂತ ನಿಮ್ಗೆ ಹೇಳಿದೆ. UPSC ಅಲ್ಲಿ 2019ರಲ್ಲಿ ಈ ರಾಮ್ಸರ್ ತಾಣಗಳ ಬಗ್ಗೆ ಒಂದು ಪ್ರಶ್ನೆ ಕೇಳಿದ್ದಾರೆ. ಏನ್ ಕೇಳಿದ್ದಾರೆ ನೋಡಿ, ರಾಮ್ಸರ್ ಸಮಾವೇಶದಡಿಯಲ್ಲಿ ಭಾರತದ ಭೂಪ್ರದೇಶದಲ್ಲಿರುವ ಎಲ್ಲ ಜೌಗು ಪ್ರದೇಶಗಳನ್ನ ರಕ್ಷಿಸುವುದು ಮತ್ತೆ ಸಂರಕ್ಷಿಸುವುದು ಭಾರತ ಸರ್ಕಾರದ ಕಡೆಯಿಂದ ಕಡ್ಡಾಯವಾಗಿರುತ್ತದೆ ಅಂತಿದೆ ನೋಡಿ, ಕಡ್ಡಾಯವಾಗಿರುತ್ತದೆ. ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಒಂದನೇ ಸ್ಟೇಟ್ಮೆಂಟ್. ಎರಡನೇ ಸ್ಟೇಟ್ಮೆಂಟ್ ಏನ್ ಕೊಟ್ಟಿದ್ದಾರೆ? ರಾಮ್ಸರ್ ಸಮಾವೇಶದ ಶಿಫಾರಸುಗಳ ಆಧಾರದ ಮೇಲೆ ಭಾರತ ಸರ್ಕಾರವು 2010ರ ಜೌಗು ಪ್ರದೇಶಗಳ ನಿಯಮಗಳನ್ನ ರೂಪಿಸಿತು ಅಂತಿದೆ. ಓಕೆ, ಇದು ಎರಡನೇ ಸ್ಟೇಟ್ಮೆಂಟ್. ಮೂರನೇದೇನೋ, 2010ರ ಜೌಗು ಪ್ರದೇಶಗಳ ನಿಯಮಗಳು ಪ್ರಾಧಿಕಾರವು ನಿರ್ಧರಿಸಿದಂತೆ ಜೌಗು ಪ್ರದೇಶಗಳ ನದಿ ಒಳಪಾತ್ರಗಳು ಮತ್ತು ಜಲಾನಯನ ಪ್ರದೇಶಗಳನ್ನು ಒಳಗೊಂಡಿರುತ್ತದೆ. ಇದು ಮೂರನೇ ಸ್ಟೇಟ್ಮೆಂಟ್.
ಅಲ್ಲಿಗೆ ಉತ್ತರ ಏನು? ಮೂರು ಮಾತ್ರ ಸರಿ ಅಂತ ಬಿಟ್ಟಿದ್ರು. ಸೊ ಇಲ್ಲಿಗೇನು ಒಂದೇದ್ ಯಾಕೆ ತಪ್ಪು ಅಂತ ಹೇಳ್ತೀನಿ. ಯಾಕೆ ತಪ್ಪು ಅಂದ್ರೆ, ರಾಮ್ಸರ್ ಸಮಾವೇಶದಡಿಯಲ್ಲಿ ತೆಗೆದುಕೊಂಡ ನಿರ್ಧಾರಗಳು ಪ್ರತಿ ದೇಶದ ಸರ್ಕಾರಕ್ಕೆ ಕಡ್ಡಾಯವಾಗಿರುತ್ತದೆ ಅನ್ನೋದಿಲ್ಲ, ಇದು ರಾಂಗು. ಕಡ್ಡಾಯ ಅಲ್ಲ, ಅದು ನಿಮ್ಗೆ ಸಲಹೆಗಳನ್ನು ಕೊಡುತ್ತೆ, ಮಾರ್ಗದರ್ಶನ ಮಾತ್ರ, ಮಾಡ್ಲೇಬೇಕು ಅಂತೇನಿಲ್ಲ. ಎರಡನೇದು ಹೇಳುತ್ತೆ, ರಾಮ್ಸರ್ ಸಮಾವೇಶ ಶಿಫಾರಸುಗಳ ಆಧಾರದ ಮೇಲೆ ಭಾರತ ಸರ್ಕಾರ 2010ರ ಜೌಗು ಪ್ರದೇಶಗಳ ನಿಯಮಗಳನ್ನು ರೂಪಿಸಿದೆ. ಇದು ಕೂಡ ರಾಂಗು. 2010ಕ್ಕಿಂತ ಮುಂಚೆನೆ ಭಾರತದಲ್ಲಿ ಅಳಿವಿನಂಚಿನಲ್ಲಿರುವ ಪ್ರಾಣಿಗಳ ಸಂರಕ್ಷಣೆಗಾಗಿ ಕ್ರಮಗಳನ್ನ ಕೈಗೊಳ್ಳಲಾಗಿದೆ. ಸೊ ಸಾಂಸ್ಕೃತಿಕ ವಲಯದಲ್ಲಿ ಬದಲಾವಣೆಗಳನ್ನು ರೂಪಿಸೋದಕ್ಕೆ ಮಾಡಲಾಗಿದೆ, ಅದಕ್ಕೆ ರಾಮ್ಸರ್ ಸಮಾವೇಶದ ಸ್ಟೇಟ್ಮೆಂಟ್ಸ್ ಗಳನ್ನ ತಗೊಂಡಿಲ್ಲ. ಸೊ ಅಲ್ಲಿ ಮೂರನೇದು ರೈಟ್ ಆಗತ್ತೆ ನಮ್ಗೆ. 2010ರ ಜೌಗು ಪ್ರದೇಶಗಳ ನಿಯಮಗಳ ಪ್ರಾಧಿಕಾರ ಸ್ಥಾಪನೆ ಮಾಡಿದ್ಮೇಲೆ ಅಲ್ಲಿ ಈ ಜೌಗು ಪ್ರದೇಶಗಳ ನದಿ ಒಳಪಾತ್ರಗಳು, ಜಲಾನಯನ ಪ್ರದೇಶಗಳನ್ನ ಸಂರಕ್ಷಣೆ ಮಾಡಬೇಕು ಅಂತ ತಗೊಂಡ್ರು. ಅಲ್ಲಿಗೆ ಮೂರು ಮಾತ್ರ ಸರಿ. ನೋಡಿ, UPSC ನಲ್ಲಿ ಈ ತರದ್ದೊಂದು 2019ರಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಮತ್ತೊಂದು ಕೇಳಿದ್ದಾರೆ ನೋಡಿ, ಯಾವಾಗ ಇದೇ ನಮ್ಗೆ ಪ್ರಶ್ನೆ ಮತ್ತೊಂದ್ ಸಾರಿ ಕೇಳಿದ್ದಾರೆ. ವೆಟ್ಲ್ಯಾಂಡ್ ಇಂಟರ್ನ್ಯಾಷನಲ್ ಎಂಬ ಸಂರಕ್ಷಣಾ ಸಂಸ್ಥೆಯ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ ಕೇಳಿದ್ದಾರೆ. ನೋಡಿ, 2014 UPSC ಅಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಏನ್ ಕೇಳಿದ್ದಾರೆ? ಇದು ರಾಮ್ಸರ್ ಸಮಾವೇಶಕ್ಕೆ ಸಹಿ ಹಾಕಿದ ದೇಶಗಳಿಂದ ರೂಪುಗೊಂಡ ಅಂತರ ಸರ್ಕಾರಿ ಸಂಸ್ಥೆಯಾಗಿದೆ ಕೇಳಿದ್ದಾರೆ. ಇದು ರಾಂಗು. ಇದು ಜ್ಞಾನವನ್ನು ಅಭಿವೃದ್ಧಿಪಡಿಸಲು ಮತ್ತು ಸಜ್ಜುಗೊಳಿಸಲು ಕ್ಷೇತ್ರ ಮಟ್ಟದಲ್ಲಿ ಕೆಲಸ ಮಾಡುತ್ತದೆ. ಸೊ ಮತ್ತು ಉತ್ತಮ ನೀತಿಗಳಿಗಾಗಿ ಪ್ರತಿಪಾದಿಸಲು ಪ್ರಾಯೋಗಿಕ ಅನುಭವಗಳನ್ನು ಬಳಸುತ್ತದೆ. ಸೊ ಆಯ್ಕೆಗಳು ಕೊಟ್ರೆ ಎರಡನೇ ಆಯ್ಕೆ ಮಾತ್ರ ಸರಿ. ಒಂದನೇದು ಯಾಕೆ ತಪ್ಪು? ರಾಮ್ಸರ್ ಸಮಾವೇಶಕ್ಕೆ ಸಹಿ ಹಾಕಿದ ದೇಶಗಳಿಂದ ರೂಪುಗೊಂಡ ಅಂತಾರಾಷ್ಟ್ರ ಸರ್ಕಾರಿ ಸಂಸ್ಥೆ ಅಂತೆಲ್ಲ, ಇದು ತಪ್ಪು. ಇದು ಅದರಿಂದ ಅಲ್ಲ. IUCN ಬರುತ್ತೆ, ಜೊತೆಗೆ ಯುನೆಸ್ಕೋ ಬರುತ್ತೆ, UNESCO ಇದರ ಅಡಿಯಲ್ಲಿ ಸ್ಥಾಪನೆ ಆಗಿರೋದು ಬಿಟ್ರೆ ರಾಮ್ಸರ್ ಸಮಾವೇಶಕ್ಕೆ ಸಹಿ ಹಾಕಿದ ಎಲ್ಲ ರಾಷ್ಟ್ರಗಳಿಂದ ಇದು ರಚನೆ ಆಗಿರೋದಲ್ಲ. ಸೊ ಹಂಗಾಗಿ ಎರಡನೇ ಸ್ಟೇಟ್ಮೆಂಟ್ ಮಾತ್ರ ಇದು ಸರಿಯಾಗತ್ತೆ. ನೋಡಿ, ಈ ತರ ನಿಮ್ಗೆ ಒಂದು ಜಿಯೋಗ್ರಫಿ ಕ್ವಶನ್ಸ್ಗೆ ನಿಮ್ಗೆ SDA ನಲ್ಲಿ ಕೇಳಿರುವುದರಿಂದ ಹಿಡಿದು ಮತ್ತೆ UPSC ವರೆಗೆ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನು ಕೂಡ ಇದರಲ್ಲಿ ಹೇಳ್ಕೊಡ್ತಾ ಇರೋದ್ರಿಂದಾಗಿ ನಿಮ್ಗೆ ಅದ್ಭುತವಾದಂತ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಅದ್ರ ಬಗ್ಗೆ. ಹಾಗಾಗಿ ಕಾಣ್ತಾ ಇರೋ QR code ನ ಸ್ಕ್ಯಾನ್ ಮಾಡೋದ್ರ ಮುಖಾಂತರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಚಾನಲ್ನ ಡೆವಲಪ್ಮೆಂಟ್ಗೆ ಒಂದಿಷ್ಟು ಧನ ಸಹಾಯ ಮಾಡ್ತೀರಿ ಅಂತ ಹೇಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ stay with us, Ramesh sir. Thank you, bye.